ಸೋಷಿಯಲ್ ಮೀಡಿಯಾದ ಹುಚ್ಚನ್ನ ಹೊಂದಿರುವಂತಹ ಮಹಿಳೆಯೊಬ್ರು ಸೋಷಿಯಲ್ ಮೀಡಿಯಾದ ಹುಚ್ಚನ್ನ ಹಿಡಿದುಕೊಂಡಿರುವಂತಹ ಮಹಿಳೆಯೊಬ್ರು ಸೋಷಿಯಲ್ ಮೀಡಿಯಾದ ಹುಚ್ಚನ್ನ ಹಿಡಿದುಕೊಂಡಿರುವಂತಹ ಮಹಿಳೆಯೊಬ್ರು ಯುಟ್ಯೂಬರ್ ಜೊತೆ ಅಕ್ರಮ ಸಂಬಂಧವನ್ನ ನಡೆಸಿ ಅದನ್ನ ನೋಡಿದಂತಹ ಗಂಡನನ್ನೇ ಮುಗಿಸಿದಂತಹ ಘಟನೆ ನಡೆದಿದೆ. ಹರಿಯಾಣದ ಭಿವಾನಿಯಲ್ಲಿ ಈ ಕೊಲೆ ಪ್ರಕರಣ ಬೆಳಕಿಗೆ ಬಂದಿದ್ದು, ಪತಿ ಪ್ರವೀಣ್ ಕೊಲೆ ಮಾಡಿದ ಆರೋಪದ ಮೇರೆಗೆ ಆತನ ಪತ್ನಿ ರವೀನಾ ಮತ್ತು ಹರಿಯಾಣದ ಯುಟ್ಯೂಬರ್ ಸುರೇಶ್ ಎಂಬುವರನ್ನ ಪೊಲೀಸರು ಬಂಧಿಸಿದ್ದಾರೆ. ಭಿವಾನಿಯ ಹಳೆಯ ಬಸ್ ನಿಲ್ದಾಣದ ಬಳಿಯ ಗುರ್ಜೋನೋಕಿ ದಾನಿಯ ನಿವಾಸಿ ಪ್ರವೀಣ್ ಮೂವತ್ತ ಐದು ವರ್ಷದವ. ರೇವಾರಿ ಜಿಲ್ಲೆಯ ಜುಡಿ ಗ್ರಾಮದ ರವೀನಾ ಮೂವತ್ತ ಎರಡು ವರ್ಷದ ಅವರನ್ನ ವಿವಾಹ ಆಗಿದ್ರು. ದಂಪತಿಗೆ ಆರು ವರ್ಷದ ಮಗ ಮುಕುಲ್ ಇದ್ದಾನೆ. ಪ್ರಸ್ತುತ ಈ ಮಗು ತನ್ನ ಅಜ್ಜನ ಸುಭಾಷ್ ಮತ್ತು ಚಿಕ್ಕಪ್ಪ ಸಂದೀಪ್ ಜೊತೆ ವಾಸಿಸ್ತಿದೆ. ರವೀನಾ ಸಾಮಾಜಿಕ ಮಾಧ್ಯಮದಲ್ಲಿ ಸಕ್ರಿಯವಾಗಿ ಕಾಣಿಸಿಕೊಂಡು ಹೆಸರುವಾಸಿಯಾಗಿದ್ಲು. ಇನ್ಸ್ಟಾಗ್ರಾಂನಲ್ಲಿ ಮೂವತ್ನಾಲ್ಕು ಸಾವಿರಕ್ಕೂ ಹೆಚ್ಚು ಫಾಲೋವರ್ಸ್ ಕೂಡ ಹೊಂದಿದ್ಲು. ಈಗಲೇ ರವೀನಾಗೆ ಸಾಮಾಜಿಕ ಜಾಲತಾಣದಲ್ಲಿ ಯುಟ್ಯೂಬರ್ ಸುರೇಶ್ ಪರಿಚಯ ಆಗ್ತಾನೆ. ಕ್ರಮೇಣ ಇಬ್ಬರು ಸೇರಿ ಇನ್ಸ್ಟಾ ರೀಲ್ಸ್ ಅನ್ನ ಮಾಡ್ತಿದ್ರು. ಸುರೇಶ್ ಮೂಲತಃ ಇಜಾರ್ನ ಪ್ರೇಮ್ ನಗರ ನಿವಾಸಿ. ಈತ ಕೂಡ ಯೂಟ್ಯೂಬ್ನಲ್ಲಿ ಸಕ್ರಿಯನಾಗಿದ್ದ. ಇನ್ನು ಇನ್ಸ್ಟಾಗ್ರಾಂನಲ್ಲಿ ಸಂಪರ್ಕ ಸಾಧಿಸಿದ ನಂತರ ತಾನು ಮತ್ತು ರವೀನಾ ಒಂದೂವರೆ ವರ್ಷಕ್ಕೂ ಹೆಚ್ಚು ಕಾಲ ಸಂಪರ್ಕದಲ್ಲಿರ್ತಾರೆ. ಇಬ್ಬರು ಒಟ್ಟಿಗೆ ಸಣ್ಣ ಸಣ್ಣ ವಿಡಿಯೋಗಳನ್ನ ಕೂಡ ಮಾಡ್ತಾ ಇದ್ರು. ಇದು ರವೀನಾ ಪತಿ ಪ್ರವೀಣ್ಗೆ ಇಷ್ಟ ಇರಲಿಲ್ಲ. ಆತನಿಗೆ ರವೀನಾ ದಾರಿ ತಪ್ತಾಳೆ ಎಂಬ ಭಯ ಕೂಡ ಇತ್ತು. ಹೀಗಾಗಿ ರೀಲ್ಸ್ ಮಾಡದಂತೆ ಬುದ್ಧಿ ಹೇಳ್ತಿದ್ದ. ಆದ್ರೆ ರವೀನಾ ವಿಡಿಯೋಗಳನ್ನ ಮಾಡುವುದನ್ನ ಮುಂದುವರಿಸಿದ್ಲು. ಪರಸ್ಪರ ರೀಲ್ಸ್ ಮಾಡ್ತಿದ್ದ ರವೀನಾ ಮತ್ತು ಸುರೇಶ್ ನಡುವೆ ಅಕ್ರಮ ಸಂಬಂಧ ಕೂಡ ಏರ್ಪಟ್ಟಿತ್ತು. ಪೊಲೀಸ್ ಮೂಲಗಳ ಪ್ರಕಾರ ಮಾರ್ಚ್ ಇಪ್ಪತ್ತೈದರಂದು ಪತಿ ಪ್ರವೀಣ್ ಕೆಲಸಕ್ಕೆ ಹೋಗಿದ್ದ ಸಂದರ್ಭದಲ್ಲಿ ಪತ್ನಿ ರವೀನಾ ಹರಿಯಾಣದ ಯುಟ್ಯೂಬರ್ ಸುರೇಶ್ ಮನೆಗೆ ಕರೆಸಿಕೊಂಡಿದ್ಲು. ಇಬ್ಬರು ಮನೆಯಲ್ಲಿದ್ದಾಗ ಅಚಾನಕ್ಕಾಗಿ ಮನೆಗೆ ಬಂದ ಪ್ರವೀಣ್ ಇಬ್ಬರನ್ನ ಅಶ್ಲೀಲ ಸ್ಥಿತಿಯಲ್ಲಿ ನೋಡಿದ್ದಾನೆ. ಈ ವೇಳೆ ಸುರೇಶ್ ಮೇಲೆ ಹಲ್ಲೆ ಮಾಡಿದ ಪ್ರವೀಣ್ ಪತ್ನಿ ರವೀನಾಗೂ ಥಳಿಸಿದ್ದಾನೆ. ಇದೇ ಹೊತ್ತಿನಲ್ಲಿ ರವೀನಾ ಮತ್ತು ಸುರೇಶ್ ಇಬ್ಬರು ಸೇರಿ ವಿಷಯ ಹೊರಗೆ ತಿಳಿದ್ರೆ ನಮಗೆ ತೊಂದರೆ ಎಂದು ಭಾವಿಸಿ ದುಪ್ಪಟದಿಂದ ಪ್ರವೀಣ್ನ ಕುತ್ತಿಗೆ ಹಿಸುಕಿ ಕೊಂದು ಹಾಕಿದ್ದಾರೆ. ಪ್ರವೀಣನ್ನ ಕೊಂದ ಬಳಿಕ ಶವವನ್ನ ವಿಲೇವಾರಿ ಮಾಡಲು ತಡ ರಾತ್ರಿಯವರೆಗೆ ಕಾದಿದ್ದಾರೆ. ಮಾರ್ಚ್ ಇಪ್ಪತ್ತೈದರ ಮಧ್ಯರಾತ್ರಿ ಪ್ರವೀಣ್ ಶವವನ್ನ ರವೀನಾ ಮತ್ತು ಸುರೇಶ್ ಇಬ್ಬರು ಬೈಕ್ನಲ್ಲಿ ಹಾಕಿಕೊಂಡು ಮನೆಯಿಂದ ಸುಮಾರು ಆರು ಕಿಲೋಮೀಟರ್ ದೂರದಲ್ಲಿರುವ ದಿನ್ನೋಡ್ ರಸ್ತೆಯ ಉದ್ದಕ್ಕೂ ಇರುವ ಚರಂಡಿಯಲ್ಲಿ ಎಸೆದು ವಾಪಸ್ಸಾಗಿದ್ದಾರೆ. ಇನ್ನು ಪ್ರವೀಣ್ ಕೊಲೆ ಹೊರತಾಗಿಯೂ ದಿನವಿಡೀ ಸಾಮಾನ್ಯವಾಗಿ ವರ್ತಿಸ್ತಿದ್ಲು. ಕುಟುಂಬ ಸದಸ್ಯರು ಪ್ರವೀಣ್ ಎಲ್ಲಿದ್ದಾನೆಂದು ಕೇಳಿದಾಗ ಆಕೆ ಗೊತ್ತಿಲ್ಲ ಎಂದು ನುಣುಚಿಕೊಳ್ತಿದ್ಲು. ಮೂರು ದಿನದ ನಂತರ ಮಾರ್ಚ್ ಇಪ್ಪತ್ತೆಂಟರಂದು ಸಾದರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರವೀಣ್ನ ಕೊಳೆತ ಶವ ಪತ್ತೆಯಾಗ್ತದೆ. ಈ ಶವ ಯಾರ್ದು ಎಂದು ಪೊಲೀಸರು ತನಿಖೆ ನಡೆಸಿದಾಗ ಅದು ಪ್ರವೀಣ್ನದ್ದು ಎಂದು ತಿಳಿದು ಬರ್ತದೆ. ಬಳಿಕ ಪೊಲೀಸರು ಸ್ಥಳೀಯ ಸಿಸಿಟಿವಿಗಳನ್ನ ಪರೀಕ್ಷಿಸ್ತಾರೆ. ಆಗ ಹೆಲ್ಮೆಟ್ ಧರಿಸಿದ ಸವಾರ ಮತ್ತು ಮುಸುಕು ಧರಿಸಿದ ಮಹಿಳೆ ಶವದಂತೆ ಕಾಣುವ ವಸ್ತುವನ್ನ ಬೈಕ್ ಮೇಲೆ ಸಾಗಿಸ್ತಾ ಇರೋದು ಕಂಡು ಬರ್ತದೆ. ಇದು ಪೊಲೀಸರು ರವೀನಾ ಮತ್ತು ಸುರೇಶ್ ಅವರ ಮೇಲೆ ಅನುಮಾನಗೊಳ್ಳಲು ಕಾರಣ ಆಗ್ತದೆ. ಬಳಿಕ ಇಬ್ಬರನ್ನ ವಿಚಾರಣೆಗೊಳಪಡಿಸಿದಾಗ ಅವರು ತಪ್ಪೊಪ್ಪಿಕೊಂಡು ಪೊಲೀಸ್ ಕಸ್ಟಡಿ ನಂತರ ಇಬ್ರು ಆರೋಪಿಗಳನ್ನ ಜೈಲಿಗೆ ಕಳುಹಿಸಲಾಗಿದೆ.